Hi, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ. ಪಾಲಕ್ನ ಬೇಯಿಸ್ಕೊಂಡು ಇಟ್ಕೊಂಡಿರಬೇಕು. ತಣ್ಣಗಾದ್ಮೇಲೆ ಹಾಕಬೇಕು, ಇಲ್ಲಾಂದರೆ ಮೇಲೆ ಬಂದ್ಬಿಡುತ್ತೆ ಅದು. ನೆನೆಸಿರೋ ಗೋಡಂಬಿ ಒಂದು ನಾಲ್ಕೈದು, ಗ್ರೇವಿ ಗಟ್ಟಿಯಾಗಲಿ ಅಂತ, ಮತ್ತು ಪಾಲಕ್ ಹಾಕಿ ರುಬ್ಕೋಬೇಕು. ಈಗ ಬಾಣಲಿಯಲ್ಲಿ ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚಕ್ಕೆ, ಪಲಾವ್ ಎಲೆ, ಒಂದು ಸ್ವಲ್ಪ ಜೀರಿಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಒಂದೆರಡು ಈರುಳ್ಳಿ ಹಚ್ಚಿ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಬೇಕು. ಈರುಳ್ಳಿನೂ ಸ್ವಲ್ಪ ಬಾಡಿಸ್ಬೇಕು, ಚೆನ್ನಾಗಿ ಕೆಂಪಗೆ ಬಾಡಿಸ್ಕೊಳ್ಬೇಕು. ಈರುಳ್ಳಿ ಎಲ್ಲ ಕೆಂಪಗಾದ್ಮೇಲೆ ಒಂದು ಟೊಮೆಟೊ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡು ಟೊಮೆಟೊ ಹಾಕಬೇಕು. ಟೊಮೆಟೊ ಬೇಯೋಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಂಡ್ರೆ ಟೊಮೆಟೊ ಸ್ವಲ್ಪ ಸಾಫ್ಟಾಗಿ ಬೇಯುತ್ತೆ. ಟೊಮೆಟೊ ಎಲ್ಲ ಬೆಂದಾದಮೇಲೆ ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಧನಿಯಾ ಪುಡಿ, ಹಾಕಿ ಚೆನ್ನಾಗಿ ಫ್ರೈ ಮಾ ಫ್ರೈ ಮಾಡಿದ್ದಾದಮೇಲೆ ರುಬ್ಕೊಂಡಿರೋ ಪಾಲಕ್ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಳ್ಬೇಕು. ಅದು ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಬೇಕು.
ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಸೈಡಲ್ಲೆಲ್ಲ ಎಣ್ಣೆ ಎಣ್ಣೆ ಬಿಟ್ಟ ಮೇಲೆ ಪನ್ನೀರು ಇದು ರಾತ್ರಿ ನಾನೇ ಮನೆಯಲ್ಲಿ ಮಾಡಿದ್ದಿದ್ದು. ಅರ್ಧ ಲೀಟ್ರು ಹಾಲಲ್ಲಿ ಅಷ್ಟಾಗಿದೆ, ಇದ್ದಿದ್ದು ಅರ್ಧ ಲೀಟ್ರ್ ಅಷ್ಟೇ ಮಾಡಿದ್ದೀನಿ. ಒಂದು ಲೀಟ್ರ್ ಆದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಮನೆಯಲ್ಲೇ ಮಾಡಿರೋ ಪನ್ನೀರು ತುಂಬ ಸಾಫ್ಟಾಗಿ ಬಂದಿದೆ. ಫ್ರೈ ಮಾಡಾದರೂ ಹಾಕ್ಕೊಳ್ಬೋದು, ಹಂಗೆ ಆದರೂ ಹಾಕ್ಕೊಳ್ಬೋದು. ಫ್ರೈ ಮಾಡಿದ್ರೆ ನನ್ನ ಮಗನಿಗೆ ಇಷ್ಟ ಆಗಲ್ಲ, ಸೊ ಹಂಗಾಗಿ ನಾನು ಹಾಗೆ ಹಾಕ್ತಾಯಿದ್ದೀನಿ, ಸಾಫ್ಟಾಗಿರುತ್ತೆ ಅಂತ. ಈ ಸೈಡಲ್ಲೆಲ್ಲ ಎಣ್ಣೆ ಬಂದಮೇಲೆ ಪನ್ನೀರ್ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಆಯಿತು. ಫ್ರೆಶ್ ಕ್ರೀಮ್ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಾನು ಗೋಡಂಬಿ ಹಾಕಿದ್ನಲ್ಲ, ಫ್ರೆಶ್ ಕ್ರೀಮ್ ಇಲ್ಲ ಅಂತ ಗೋಡಂಬಿ ಹಾಕಿದ್ದೆ ರುಬ್ಬಕ್ಕೆ.
ಹೂವು ಬಿಡ್ಸುದ್ರಾಗ ಪಲ್ಯಗಳು
ಹಾಗಾಗಿ ಗೋಡಂಬಿನೇ ಹಾಕಿ ರುಬ್ಕೊಂಡು ಮಾಡಿದ್ದೀನಿ. ಇದ್ದರೆ ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಹಾಕ್ಕೊಳ್ಬೋದು.
ಪಲ್ಯ
ಚಪಾತಿ ಚಪಾತಿ ಜೊತೆಗೆ ಪಾಲಕ್ ಪನ್ನೀರ್ ಸರ್ವ್ ಮಾಡ್ತಾಯಿದ್ದೀನಿ ನನ್ನ ಮಗನಿಗೆ.
ಅಂದ್ರೆ ಒಂಥರ ಅದೇನೋ ಬಂದ್ಬಿಡುತ್ತಲ್ಲ ಮಧ್ಯಕ್ಕೆ, ಒಂಥರ ಬಾಯಲ್ಲಿ ಒಂಥರ ಬಿಡುತ್ತಲ್ಲ, ಅದೇ ನನ್ನ ಸಾಕ್ಸಲ್ಲಿ ಸಿಕ್ಕಿತ್ತಲ್ಲ.
Thanks for watching.
ಹಾ,
Subscribe to our Ananya Vlogs channel.
ಅದೇ ಅವತ್ತು.
Thank you.